ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಮತ್ತೊಂದು ನಿಮಗೆ ಮತ್ತೊಂದು ವಿಧಾನದಲ್ಲಿ ನಿಮಗೆ ಒಂದು ನಮ್ಮ ಶತ್ರುಗಳನ್ನು ನಮಗೆ ಪದೇ ಪದೇಯಾಗಿ ನಮಗೆ ಶತ್ರುಗಳು ನಮಗೆ ಕಾಟ ಕೊಟ್ಟು ನಮಗೆ ಬಾಳೋಕ್ಕೆ ಬಿಡದೆ ಬದುಕೋಕ್ಕೂ ಬಿಡದೆ ಜೀವನ ಪೂರ್ತಿಯಾಗಿ ನಮಗೆ ಹಿಂಸೆ ಮಾಡ್ತಿರೋರನ್ನ ನಾವು ಯಾವ ರೀತಿಯಿಂದಲೂ ಅವ್ರಿಗೆ ನಾವು ಅದೇ ರೀತಿಯಾಗಿ ಮಾಡ್ಬೋದು. ಸುಮ್ಮನೆ ಸುಮ್ಮನೆ ಇರೋರನ್ನ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಅಂಥದ್ದೊಂದು ಪರಿಹಾರ ನಿಮ್ಗೆ ಹೇಳ್ತಿದ್ದೀನಿ ಪ್ರಿಯ ವೀಕ್ಷಕರೇ. ಎಷ್ಟೋ ಜನ ಭಾಳ ಕೆಡುಕು ಮಾಡಿ ಜನಗಳ್ನ ಹೀನ ಸ್ಥಿತಿಗೆ ತಂದಿರೋರು ಇದ್ದಾರೆ. ಕೆಲವರು ಏನೂ ಮಾಡದೆ ಮಾಡೋರು ಇದ್ದಾರೆ. ಆ ಥರನೂ ಮಾಡಬಾರ್ದು. ಭಾಳ ಭಾಳ ಕಷ್ಟ ಕೊಡ್ತಿದ್ದಾರೆ. ಎಷ್ಟೋ ಚೆನ್ನಾಗಿ ಬಾಳ್ತಿದ್ದವರು, ಒಳ್ಳೆ ಫ್ಯಾಕ್ಟ್ರಿ ಇಟ್ಕೊಂಡು ಒಳ್ಳೆ ಚೆನ್ನಾಗಿ ಬದುಕ್ತಿದ್ದವರು, ಅವರವರಲ್ಲೇ ಅವರವರೇ ಏನೋ ಮಾಡಿ ಅವರು ಇವಾಗ ಒಂದು ಕೆಲಸನೂ ಇಲ್ಲ, ಕಾರ್ಯನೂ ಇಲ್ಲ, ಹೀನ ಸ್ಥಿತಿನಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಈಗ ಜೀವನ ಮಾಡೋದೇ ಹೆಂಗಪ್ಪ ಅಂತ ಮಾಡೋ ಸ್ಥಿತಿನಲ್ಲಿ ಬಂದಿದೆ. ಅಂಥವರೆಲ್ಲ ಬಂದು ನಮಗೆ ಹೇಳುವಾಗ ಇಂಥ ಜನಗಳು ಇದ್ದಾರಾ, ಇಂಥವ್ರಿಗಾಗಿ ಇಂಥವ್ರಿಗೆ ನಾವು ಏನು ಮಾಡಿದ್ರು ತಪ್ಪೇನಿಲ್ವಲ್ಲ, ಪಾಪ ಅವರು ಅಷ್ಟು ಚೆನ್ನಾಗಿ ಫ್ಯಾಕ್ಟ್ರಿ ಇಟ್ಕೊಂಡು 4, 50, 100 ಜನನ ಸಂಬಳ ಕೊಡ್ತಿದ್ದವರು, ಅವ್ರ ಜೀವನ ನಡೆಸ್ತಿದ್ದವರು, ಇವತ್ತು ಇವ್ರ ಜೀವನನೇ ನಡೆಯೋಕ್ಕಾಗ್ದಂಗೆ ಆಗಿದೆ. ಅಂಥವ್ರಿಗೆ ಏನು ಪಾಪ ಮಾಡಿದ್ರು ನಮಗೆ ಅವ್ರಿಗೆ ತಪ್ಪಾಗೋದಿಲ್ಲ. ಅವರು ಏನು ಅವ್ರ ಸುದ್ದಿಗೆ ಹೋಗಿಲ್ಲ, ಅವರು ಇದಕ್ಕೆ ಹೋಗಿಲ್ಲ, ನಮ್ಮ ಲೆವೆಲ್ಗೆ ಬದುಕಿದ್ರಲ್ಲ ಅಂದ್ಬಿಟ್ಟು ಅವ್ರನ್ನ ಈ ಸ್ಥಿತಿಗೆ ತಂದು ಇವತ್ತು ಬೇರೆ ಒಂದು ಕೆಲಸನೂ ಸಿಗ್ತಿಲ್ಲ, ಬೇರೆ ಅವ್ರದ್ದು ಜೀವನನೇ ಏನಾಗಿದೆ ಅಂದರೆ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಅಂಥವ್ರಿಗೆ ನಾವು ಇದನ್ನು ಹೇಳೋದ್ರಿಂದ ತಪ್ಪೇನೂ ಆಗಲ್ಲ. ನಮಗೆ ತೊಂದರೆ ಕೊಟ್ಟವ್ರನ್ನ ನಾವು ಮಾಡ್ಬೋದು, ತಪ್ಪೇನು ಇರೋದಿಲ್ಲ. ನಿರಪರಾಧಿಗಳ್ನ ಮಾಡೋದಂತೂ ಮಹಾ ತಪ್ಪು. ಈಗ ನಿರಪರಾಧಿಗಳಿಗೆ ಒಂದು ಈ ರೀತಿಯಾಗಿ ಅವರು ಫ್ಯಾಕ್ಟ್ರಿನೇ ಲುಕ್ಷಣ ಮಾಡಿ ಫ್ಯಾಕ್ಟ್ರಿಗೆ ಎಲ್ಲ ಏನೂ ಇಲ್ಲದೆ ಅವ್ರದ್ದು ಬಿಸ್ನೆಸ್ಸೇ ಇಲ್ದಂಗೆ ಮಾಡಿ ಅವ್ರದ್ದು ಏನೂ ಇಲ್ಲದೆ ಏನೂ ಎಲ್ಲ ಆತ್ಮಹತ್ಯೆ ಮಾಡೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅಂದಾಗ ಅವರು ಯಾವ ಲೆವೆಲ್ಗೆ ಬಂದಿದ್ದಾರೆ, ಅವ್ರು ಏನು ಸ್ಥಿತಿ ಮಾಡಿದ್ದಾರೆ ಅಂಥವ್ರಿಗೆ ಏನು ಮಾಡಿದ್ರೂ ತಪ್ಪೇನಿಲ್ಲ. ಅಂಥವ್ರನ್ನ ಏನು ಬೇಕಾದರೂ ಮಾಡ್ಬೋದು. ಅಂಥವ್ರಿಗಾಗಿ ಇವತ್ತೊಂದು ನಾನು ಮರಣ ಪ್ರಯೋಗ ಯಾವ ರೀತಿ ಮಾಡಬೇಕು, ಯಾವ ರೀತಿ ಅವರು ಮಾಡಿದ್ದಾರೆ, ಯಾವ ರೀತಿಯಾಗಿ ಇಂತಿಂಥವೆಲ್ಲ ಮಾಡಿ ಜನಗಳ್ನ ಮಾರಣಾಂತಿಕ ಅವರು ಮಾಡಿ ಸಾಯಿಸ್ತಾರೆ ಜನಗಳು ಅನ್ನೋದಕ್ಕಾಗಿ ನಾನು ನಿಮಗೊಂದು ಚಿಕ್ಕದಾಗಿ ತಿಳಿಸ್ತಾ ಇದ್ದೀನಿ. ಇವೆಲ್ಲ ತಿಳ್ಕೊಳ್ಳಿ ಅಂತ ನಾನು ಹೇಳ್ತಿದ್ದೀನಿ. ಯಾಕೆ ಅಂದರೆ ಇವೆಲ್ಲ ನೀವು ನಿಮಗಿಂಥ ಪರಿಸ್ಥಿತಿ ಬಂದಿದೆ ಅಂದಾಗ ನಿಮ್ಗೆ ಏನಾಗಿದೆ ಅಂತ ನೀವು ತಿಳ್ಕೊಳ್ಳಿ. ನೀವು ಬರೀ ಪಾಪ ದೇವರಿಲ್ಲ ದಿಂಡ್ರಿಲ್ಲ ಅಂತ ದೇವ್ರನ್ನ ಬೈಕೊಂಡು ಅದಕ್ಕೂ ಪಾಪಕ್ಕೆ ಗುರಿಯಾಗಬೇಡಿ. ಆದರೆ ನರಮನುಷ್ಯರು ಮಾಡಿರೋದಕ್ಕೆ ದೇವ್ರ ತಾನೇ ಏನು ಮಾಡ್ತಾರೆ? ಅದರಿಂದ ನೀವು ಮಾಡಬೇಕಾಗಿರೋದು ಕರ್ತವ್ಯನ ಮುಂದಕ್ಕೋಗಿ. ಈಗ ನಿಮ್ಗಿಂಥ ಪರಿಸ್ಥಿತಿ ಬಂದಿದೆ, ಚೆನ್ನಾಗಿರೋರು ದಿಢೀರ್ನೆ ನೀವು ಈ ಸ್ಥಿತಿಗೆ ಬಂದಿದ್ದೀರಾ ಅಂದಾಗ ನಿಮಗೆ ಮಾಡಿರೋಂಥ ಶತ್ರುಗಳನ್ನ ಹುಡುಕಿ ಅವ್ರಿಗೆ ಅದೇ ಶಿಕ್ಷೆ ನೀವು ವಾಪಸ್ ಕೊಡಬೇಕು.
ಅವರು ಅನುಭವಿಸ್ಬೇಕು, ನಿಮ್ಮ ಕಷ್ಟನೇ ಅವರು ಅನುಭವಿಸ್ಬೇಕು. ಅದಕ್ಕಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ ಈ ಪ್ರಯೋಗನ. ಈ ಥರ ಮಾಡಿದ್ದಾರೆ ಅಂತಲೂ ನಿಮಗೆ ತಿಳಿಸ್ತಾ ಇದ್ದೀನಿ. ಹಿಂಗಿಂಗೆ ಮಾಡ್ತಾರೆ. ಏನು ಮಾಡೋದು ಸುಲಭ, ಪರಿಹಾರ ಮಾಡೋದು ಭಾಳ ಕಷ್ಟ. ತಿರ್ಗಾ ಅದನ್ನು ಪರಿಹಾರ ಮಾಡಬೇಕು ಅಂದರೆ ಭಾಳ ಶತ ಕಷ್ಟಪಡಬೇಕು. ಇದನ್ನು ಸರಿ ಮಾಡಬೇಕು ಅಂದರೆ 5 ನಿಮಿಷದಲ್ಲಿ ಕೆಟ್ಟದ್ದು ಮಾಡಿ ಬಿಸಾಕ್ಬಿಡ್ತಾರೆ. ಆದರೆ ಇದನ್ನು ಸರಿ ಮಾಡಬೇಕು ಅಂದರೆ ಭಾಳ ಕಷ್ಟಪಡಬೇಕಾಗತ್ತೆ. ಅದರಿಂದ ಇಂಥವೆಲ್ಲ ಮಾಡಿ ನಿಮ್ಮನ್ನು ಈ ಸ್ಥಿತಿಗೆ ತಂದಿದ್ದಾರೆ ಅನ್ನೋದಕ್ಕಾಗಿ ನಿಮಗೆ ಈಗ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ, ಇದು ನೋಡ್ಕೊಳ್ಳಿ ಅಂದ್ಬಿಟ್ಟು. ನೀವು ತುಂಬ ತುಂಬ ಕಷ್ಟಪಡ್ತಿದ್ದೀರಾ, ತುಂಬ ನಾನು ಕೇಳ್ತಿದ್ದೀರ ಜನಗಳು. ಅದಕ್ಕಾಗಿ ಇಂಥ ಕಷ್ಟ ಜನಗಳಿಗೆ ನಾನು ಇದನ್ನು ತಿಳಿಸಿ, ನೀವು ಸುಮ್ಮನೆ ಮೈ ಮರೆತು ಕುತ್ಕೋಬೇಡಿ, ಇದಕ್ಕೆ ಪರಿಹಾರ ಮಾಡ್ಕೊಳ್ಳಿ, ಇಂಥದ್ದೆಲ್ಲ ಇದೆ ಅನ್ನೋದಕ್ಕಾಗಿ ನಿಮ್ಗೆ ತಿಳಿಸ್ತಿದ್ದೀನಿ. ನೋಡಿ, ಜನಗಳು ಕೆಟ್ಟದ್ದು ಮಾಡಬೇಕು ಅಂದಾಗ 5 ನಿಮಿಷದಲ್ಲಿ ಕೆಟ್ಟದ್ದು ಮಾಡಿ ಬಿಸಾಕ್ಬಿಡ್ತಾರೆ. ನಮ್ಮ ಟೈಮ್ ಚೆನ್ನಾಗಿದ್ದರೆ ಯಾವುದೂ ಹತ್ರ ಬರೋಲ್ಲ. ನಮ್ಮ ಟೈಮ್ ಸ್ವಲ್ಪ ಕೆಡ್ತು ಅಂದಾಗ ನಮ್ಮ ಹಿಂಬಾಲಿಸ್ಕೊಂಡು ಬರ್ತವೆ, ಎಲ್ಲೆಲ್ಲಿ ಬಿದ್ದಿದ್ದವೋ ಅವೆಲ್ಲ ಇದ್ದದ್ದು ಬರ್ತವೆ. ನಾವು ಸುಮ್ಮನೆ ಒಂದು ನಿಂಬೆಹಣ್ಣು ಬಿಸಾಕಿದ್ರು ಸಾಕು, ಅದೇ ಒಂದು ಪರ್ವತವಾಗಿ ನಮ್ಮನ್ನು ಕಾಡುತ್ತೆ. ಈ ರೀತಿಯಾಗಿ ನಮ್ಮನ್ನು ಮಾಡ್ತಾರೆ. ಈಗ ನೋಡಿ, ನಿಮ್ಮ ಹೆಸರ ಮೇಲೆ ಏನು ಮಾಡ್ತಾರೆ, ನಿಮ್ಮನ್ನು ನಾಶ ಮಾಡಬೇಕು ಅಂದ್ಬಿಟ್ಟು ನಿಮ್ಮ ಜೊತೆಲಿರೋರು, ಹಿತಶತ್ರುಗಳು, ಇಲ್ಲಾಂದರೆ ಬೇರೆಯವರು ನಿಮ್ಮನ್ನು ನಿಮ್ಮ ಅಭಿವೃದ್ಧಿ ನೋಡಿ ಅವರು ಓರ್ಸೋಕ್ಕಾಗದೆ ಈ ಕತೆ ಮಾಡಿರ್ತಾರೆ. ಅಂಥವ್ರಿಗೆ ನೋಡಿ ಅವರು ಯಾವ ರೀತಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಗೆ ತಿಳಿಸ್ತಿದ್ದೀನಿ. ನೋಡಿ, ಅವ್ರು ಮಾಡೋದು ಯಾವ ರೀತಿ ಅಂದರೆ, ವಿಧ ವಿಧಾನಗಳಿದ್ದಾವೆ. ನಾನೆಲ್ಲ ವಿಧಾನಗಳು ತಿಳಿಸೋಕ್ಕಾಗೋದಿಲ್ಲ, ಒಂದು ವಿಧಾನ ನಿಮಗೆ ತಿಳಿಸ್ತೀನಿ. ಭಾಳ ವಿಧಾನಗಳಿದ್ದಾವೆ, ಯಾವ್ಯಾವ ರೀತಿ ಮಾಡ್ತಾರೆ ಅಂದರೆ ಇದನ್ನು ಪೂರ್ತಿಯಾಗಿ ಹೇಳಬೇಕು ಅಂದರೆ 4 ವಿಡಿಯೋ ಮಾಡ್ಬೇಕು ನಾನು. ಆ 4 ವಿಡಿಯೋನಲ್ಲಿ ಮಾಡಿದ್ರೂ ಸಾಕಾಗಲ್ಲ, ಅಷ್ಟಿದ್ದಾವೆ ವಿಧಾನಗಳು. ಅದನ್ನು ನಾನೊಂದು ಚಿಟ್ಕ ಚಿಟ್ಕದಲ್ಲಿ ನಿಮ್ಗೆ ಹೇಳ್ತಿದ್ದೀನಿ. ಇದನ್ನು ಒಂದು 4 ಅಂಗುಲ ಉದ್ದದ ಬೇವಿನ ಕಡ್ಡಿ ಮರ ಬೇವಿನ ಅದು ಒಂದು ರೊಂಬೆ ತಗೊತಾರೆ. 4 ಅಂಗುಲದ ಒಂದು ಬೇವಿನ ಕಟ್ಟಿಗೆ ತಗೊಂಬರ್ತಾರೆ. 4 ಅಂಗುಲದ ಒಂದು ಬೇವಿನ ಕಟ್ಟಿಗೆ ತಗೊಂಬಂದು ಅದನ್ನು ಮಂತ್ರಿಸ್ತಾರೆ. ಅದನ್ನು ಶತ್ರು ಹೆಸರನ್ನ ಬರೀತಾರೆ. ಅವರಿಗೆ ಶತ್ರು, ನೀವು ಈಗ ನಿಮ್ಮನ್ನು ನಾಶ ಮಾಡಬೇಕು ಅಂದಾಗ ಅವ್ರ ಪಾಲಿಗೆ ನೀವು ಶತ್ರುಗಳಾಗಿರ್ತೀರ. ಅವ್ರ ಹೆಸರನ್ನ ಬರೀತಾರೆ. ಬರೆದುಬಿಟ್ಟು ಅದಕ್ಕೆ ನಿಮ್ಮ ಕೂದಲನ್ನ ಸುತ್ತುತ್ತಾರೆ. ನಿಮ್ಮ ಕೂದಲನ್ನ ಎಲ್ಲೋ ಸಂಪಾದನೆ ಮಾಡ್ಕೊಂಡಿರ್ತಾರೆ, ಅದನ್ನು ಕೂದಲನ್ನ ಮರಕ್ಕೆ ಅದು ಒಂದು ಕಡ್ಡಿಗೆ ಸುತ್ತುತ್ತಾರೆ. ಆ ಕೂದಲನ್ನ ಅದಕ್ಕೆ ಸುತ್ತಬಿಟ್ಟು ಅದನ್ನು ಏನು ಮಾಡ್ತಾರೆ, ಮಂತ್ರನ ಜಪ ಮಾಡ್ತಾರೆ. ಮಂತ್ರನ ಜಪ ಮಾಡಿಬಿಟ್ಟು ಅದರಿಂದ ನಿಮ್ಮ ಶತ್ರುವಿನ ಹೆಸರನ್ನ, ಅಂದರೆ ಶತ್ರು ನಿಮ್ಮ ಹೆಸರು ಬರೆದಿರ್ತಾರಲ್ಲ ಶತ್ರು ಅಂತ, ಅವ್ರ ಹೆಸರನ್ನ ಅದನ್ನು ಬರೆದ್ಬಿಟ್ಟು ಜಪ ಮಾಡ್ತಾರೆ. ಅನಂತರ ಅದಕ್ಕೆ ಅವರು ಏನು ಮಾಡ್ತಾರೆ, ಜಪ ಎಲ್ಲ ಮಾಡಾದ ನಂತರ ಅದನ್ನು ಒಂದು ಶವನ ಸುಡ್ತಾ ಇರ್ತಾರಲ್ಲ, ಚಿತ್ತ ಭಸ್ಮ ಅಂದರೆ ಚಿತ್ತೆಯಲ್ಲಿ ಉರಿತಾ ಇರುತ್ತಲ್ಲ, ಶವನ ಸುಡ್ತಾ ಇರ್ತಾರಲ್ಲ, ಅಂಥ ಶವದ ಈ ಹೆಣದಲ್ಲಿ ಸುಡ್ತಾ ಇರುವಂಥ ಚಿತೆಗೆ ಹಾಕ್ಬಿಡ್ತಾರೆ. ಅದನ್ನು ಮಂತ್ರಿಸಿ ಹಾಕಿರ್ತಾರಲ್ಲ, ಅದನ್ನು ಶವದ ಒಂದು ಶವನ ಸುಡ್ತಾ ಇರೋ ಜಾಗದಲ್ಲಿ ಆ ಮರ ಕಡ್ಡಿನ ಹಾಕ್ಬಿಡ್ತಾರೆ. ಯಾವುದೋ ಬೇವಿನ ಕಡ್ಡಿಗೆ ಮಂತ್ರಿಸಿ ಈ ಕೂದಲನ್ನ ಮಂತ್ರಿಸ್ಬಿಟ್ಟು ಹಾಕಿರ್ತಾರಲ್ಲ, ಅದನ್ನು ತೆಗೆದು ಶವ ಸುಡೋ ಜಾಗಕ್ಕೆ ಹಾಕ್ಬಿಡ್ತಾರೆ ಬೆಂಕಿಗೆ. ಬೆಂಕಿಗೆ ಹಾಕಿದ ನಂತರ ಅದಕ್ಕೆ ಬೆಂಕಿಗೆ ಹಾಕಿದ ನಂತರ ಬೆಂಕಿಯಿಂದ ಹಾಕ್ಬಿಟ್ಟು ಆದ ನಂತರ ಇದೇ ರೀತಿಯಾಗಿ ಅವರು ಹಾಕಿದ ನಂತರ ನೀವು ಒಂದೇ ದಿವಸ ಮಾಡೋಕ್ಕಾಗಲ್ಲ, ಒಂದು 7 ದಿನ ಮಾಡಬೇಕು. ಇದೇ ಥರ 7 ದಿನ ಇದೇ ರೀತಿಯಾಗಿ ತಗೊಂಡೋಗಿ ಮಂತ್ರಿಸಿ ಮಂತ್ರಿಸಿ ಅದಕ್ಕೆ ಹಾಕಬೇಕು. ಹಾಕಾದ ನಂತರ ನೀವು ಆವಾಗ ಶತ್ರುಗೆ ಇಲ್ಲವಾದಂಥ ಪ್ರಕಾರದ ಏನೇನೋ ಜಂಜಾಟಗಳು ಬರ್ತವೆ. ಅವ್ರಿಗೆ ಏನಾಗುತ್ತಾರೆ ಅಂದರೆ 7 ರಾತ್ರಿ ಒಳಗೆ ಅವ್ರಿಗೆ ತೊಂದರೆಗಳು ಪ್ರಾರಂಭ ಆಗುತ್ತವೆ. ಅವ್ರಿಗೆ ತೊಂದರೆಗಳು ಪ್ರಾರಂಭವಾಗುತ್ತೆ. 7 ವಾರಗಳೊಳಗೆ ಅವ್ರಿಗೆ 7 ವಾರ ಆದ ನಂತರ ಅವ್ರಿಗೆ ಪ್ರಾರಂಭ ಸ್ಟಾರ್ಟ್ ಆಗುತ್ತೆ. ಒಂದೊಂದೇ ಸ್ವಲ್ಪ ಸ್ವಲ್ಪನೇ ಶುರುವಾಗುತ್ತೆ, ಒಂದೇ ಸತಿ ಯಾರಿಗೂ ಬರಲ್ಲ. ಅದರಿಂದನೇ ಸ್ವಲ್ಪ ಸ್ವಲ್ಪನೇ ಶುರುವಾಗ್ತಿದ್ದಂಗೆ ಯಾರೇ ಆಗಲಿ ಎಚ್ಚೆತ್ತುಕೊಂಡ್ಬಿಡ್ಬೇಕು. ಅಯ್ಯೋ ಏನೂ ಆಗಲ್ಲ ಬಿಡು, ಏನೂ ಆಗಲ್ಲ ಬಿಡು ಅಂದ್ಕೊಂಡು ಕುತ್ಕೊಳ್ಳೋದು ತಪ್ಪಾಗ್ಬಿಡುತ್ತೆ. ನಾವು ಚೆನ್ನಾಗಿದ್ವಿ, ಯಾಕೋ ಏನೋ ಆಗ್ತಾ ಇದೆಯಲ್ಲ, ಏನೋ ಆಗ್ತಾ ಇದೆಯಲ್ಲ ಅಂದ್ಬಿಟ್ಟು ನಾವು ಏನು ಮಾಡಬೇಕು, ಅದನ್ನು ಪರಿಶೋಧನೆ ಮಾಡ್ಕೋಬೇಕು. ಆ ಪ್ರಯೋಗ ಮಾಡಿಬಿಡ್ತಾರೆ. ಅಂಥ ಪ್ರಯೋಗಗಳು ಮಾಡಿದಾಗ ಅವರಿಗೆ ಯಾವ ರೀತಿಯಾದಂಥ ತೊಂದರೆಗಳು ಬರ್ತವೆ ಅಂದರೆ, ಅವ್ರ ಮೈ ಮೇಲೆ ಒಂದು ಪ್ರೇತ ಆವಾಹನೆ ಮಾಡ್ತಾರೆ. ಅವರು ಪ್ರೇತ ಬರೋ, ಚೆನ್ನಾಗಿರೋ ಮನುಷ್ಯರ ಮೇಲೆ ಪ್ರೇತ ಬರೋ ಥರ ಮಾಡ್ತಾರೆ. ಪ್ರೇತ ಬಂದಂಗೆ ಮಾಡಿ ಅವರು ಅವರ ದೇಹದಲ್ಲಿ ವಿಧ ವಿಧವಾದಂಥ ತೊಂದರೆಗಳು ಕೊಟ್ಟು ಅವ್ರ ದೇಹದಲ್ಲಿ ಊನ ಮಾಡ್ಕೊಂಡು ಶುರು ಮಾಡ್ತವೆ. ಏನು ಮಾಡ್ತವೆ, ಕಿಡ್ನಿ ಪ್ರಾಬ್ಲಮ್ ಮಾಡ್ತವೆ, ಹಾರ್ಟ್ ಪ್ರಾಬ್ಲಮ್ ಮಾಡ್ತವೆ, ಮತ್ತು ಇನ್ನೂ ಹಲವಾರು ನಮ್ಮ ದೇಹದಲ್ಲಿ ಏನೇನು ಇದೆಯೋ ಅದನ್ನೆಲ್ಲ ಒಂದೊಂದೇ ನಮಗೆ ತೊಂದರೆಗಳು ಕೊಟ್ಕೊಂಡು ಬಂದು ಬಂದು ಸೇರಿಕೊಳ್ಳುತ್ತೆ. ಆವಾಗಿನ ಹೆಂಗೆ ಅಂದರೆ ಸುಮ್ಮನೆ ದಿಢೀರ್ಕ್ ಹೋಗೋಕ್ಕಾಗಲ್ವಲ್ಲ, ಏನೇ ಆದ್ರೂ ಮಾಟ ಮಂತ್ರ ಮಾಡಿರೋರು ದಿಢೀರ್ ಹೋಗೋಕ್ಕಾಗಲ್ಲ. ಏನಾಯಿತು, ಹಾರ್ಟ್ ಪ್ರಾಬ್ಲಮ್ ಆಯಿತು, ಕಿಡ್ನಿ ಹೋಯ್ತು, ಮತ್ತು ಇನ್ಯಾವುದೋ ಕಾಯಿಲೆ ಬಂತು, ಕ್ಯಾನ್ಸರ್ ಬಂತು, ಇನ್ನೊಂದು ಬಂತು, ಇನ್ನೊಂದು ಬಂತು, ಈ ಥರ ಇಂಥ ಕಾಯಿಲೆಗಳು ಬಂದಂಗೆ ಬಂದು ಈ ಪ್ರೇತನ ಅವ್ರ ದೇಹಕ್ಕೆ ಆವಾಹನೆ ಮಾಡಿ ಬಿಟ್ಟಾದ ನಂತರ ಆ ಪ್ರೇತಗಳು ಬಂದು ಅವ್ರ ದೇಹದಲ್ಲಿ ಸೇರ್ಕೊತವೆ. ಸೇರಿಕೊಂಡು ನಾನಾ ವಿಧದಲ್ಲಿ ತೊಂದರೆಗಳು ಕೊಟ್ಟು ಅವ್ರನ್ನ ಪಡಬಾರ್ದು ಕಷ್ಟ ಕೊಟ್ಟು ಅವ್ರ ಮನೆ ಆಸ್ತಿ ಮಠ ಎಲ್ಲ ಸರ್ವನಾಶ ಮಾಡಿಬಿಡ್ತವೆ. ಸರ್ವನಾಶ ಮಾಡಿಬಿಟ್ಟು ಕೊನೆಯ ಘಟ್ಟದಲ್ಲಿ ಅವ್ರನ್ನು ಕೂಡ ಎತ್ಕೊಂಡು ಹೋಗ್ತವೆ. ಎತ್ಕೊಂಡು ಹೋದ ಮೇಲೆ ಅವರು ಸರಿ ಮಾಡ್ಕೊಂಡಿಲ್ಲ ಅಂದರೆ ಅವ್ರ ಮನೇಲಿರೋರು ಮನೆ ಮಕ್ಕಳುಗಳನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಹಿಂಗೆ ಖಾಲಿ ಮಾಡ್ಕೊಂಡು ಹೋಗುತ್ತದು. ಅಲ್ಲೇನನ್ನ ಸರಿ ಮಾಡಿ ಅದನ್ನು ಕಟ್ ಮಾಡಿದ್ರು ಅಂದರೆ ಅವರು ಬಚಾವಾಗ್ತಾರೆ. ಇಲ್ಲ ಅಂದರೆ ಏನಾಗುತ್ತೆ, ಅವರು ಹೋಗ್ಬಿಡ್ತಾರೆ. ಅವ್ರ ಹೆಸ್ರ ಮೇಲೆ ಮಾಡಿರೋರು ಅವ್ರ ಹೆಸ್ರ ಮೇಲೆ ಮಾಡಿ ಇವರು ಇನ್ನೂ ಸರಿ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ಅದು ಅದು ಇನ್ನೂ ಅವ್ರ ಹೆಸರೆಲ್ಲ ಕೊಟ್ಟಿರ್ತಾರಲ್ಲ, ಮನೆಯವ್ರ ಹೆಸರೆಲ್ಲ ಕೊಟ್ಟಿರ್ತಾರೆ, ಅವ್ರನ್ನೆಲ್ಲ ಕ್ಲೀನ್ ಮಾಡೋವರೆಗೂ ಅದು ಹೋಗಲ್ಲ. ಅದು ಆ ರೀತಿಯಾಗಿ ಮಾಡಿ ಅವರು ಕಳಿಸಿರ್ತಾರೆ. ಆದ್ದರಿಂದ ನೀವು ಎಚ್ಚೆತ್ಕೊಳ್ಳಿ. ಏನೇ ಆದ್ರೂ, ಏನೇ ಬರ್ತಾ ಇದೆ, ಏನೋ ನಡೀತಾ ಇದೆ, ಯಾಕೋ ನಮಗೊಂಥರ ಆಗ್ತಿದೆ ಅಂದಾಗ ನೀವು ಹುಷಾರಾಗಿ ಏನಿದೆ ಅಂತ ಒಂದು ಹಲವಾರು ಕಡೆ ಪರೀಕ್ಷೆ ಮಾಡಿಸಿರಿ. ಮುಂಚಿತವಾಗಿ ಹಾಸ್ಪಿಟ್ಲಲ್ಲಿ ನೋಡಿ, ಹಾಸ್ಪಿಟ್ಲಾದಮೇಲೆ ಮತ್ತು ವೈದಿಕರು ನೋಡಿ, ವೈದಿಕರಾದಮೇಲೆ ಏನಾಗಿದೆ ಅಂತ ಎಚ್ಚೆತ್ಕೊಳ್ಳಿ. ಸುಮ್ಮನೆ ಮೌನವಾಗಿ ನೀವು ಕುತ್ಕೊಂಡು ಏನೂ ಆಗಲ್ಲ ಬಿಡಿ ಅಂದರೆ ಹಿಂಗೆ ಬೀದಿ ಬಿಕಾರಿಗಳಾಗಿ ಬೀದಿ ಹೆಣವಾಗಿ ನಾವು ಸಾಯಬೇಕಾಗತ್ತೆ. ಅದಕ್ಕೋಸ್ಕರನೇ ಇಂಥವೆಲ್ಲ ಇದ್ದಾವೆ ಅಂತ ನಾನು ನಿಮಗೆ ತಿಳಿಸಿ. ಇಂಥವ್ರಿಗೆ ಏನು ಮಾಡಿದ್ರೂ ಪಾಪ ಬರೋದಿಲ್ಲ. ಅಂಥ ಪಾಪಿಗಳ್ನ ಏನು ಮಾಡಿದ್ರು ಅವ್ರಿಗೆ ಮಾಡಿರೋಂಥ ಕಷ್ಟನೇ ಇವ್ರಿಗೂ ಮಾಡಿದ್ರೆ ತಪ್ಪೇನೂ ಆಗಲ್ಲ. ಇಂಥವ್ರಿಗೆ ಅನ್ಯಾಯ ಏನು ತಿಳಿದಿರೋರಿಗಿಂತ ಅನ್ಯಾಯ ಮಾಡಿದಾಗ ಅವ್ರಿಗೂ ಮಾಡಿದ್ರೆ ತಪ್ಪೇನಾಗೋದಿಲ್ಲ. ಅದರಿಂದನೇ ಇದೊಂದು ಮಂತ್ರ ಹಾಕಿದ್ದೀನಿ. ಇಂಥದ್ದೆಲ್ಲ ಆಗುತ್ತೆ, ಇಂಥವೆಲ್ಲ ನಡೀತವೆ ಅನ್ನೋದಕ್ಕಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ನೀವು ಒಳ್ಳೆಯವ್ರ ಮೇಲೆಲ್ಲ ಇಂಥ ಏನೂ ಗೊತ್ತಿಲ್ಲದಿರೋ ಅಮಾಯಕರ ಮೇಲೆಲ್ಲ ನೀವು ಈ ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ, ಆ ಪಾಪಕ್ಕೆ ಗುರಿ ಹಾಕಬೇಡಿ. ನಮ್ಮ ಸೇಡುಗೋಸ್ಕರ ನಾವು ಯಾರ್ಯಾರನ್ನೂ ಅನ್ಯಾಯ ಮಾಡಬಾರ್ದು. ಏನೇ ಮಾಡಿದರೆ ಅವ್ರ ಪಾಪಕ್ಕೆ ಅವ್ರು ಗುರಿ ಆಗಲಿ ಅಂತ ನಾವು ಬಿಟ್ಟು ಬಿಡಬೇಕು ವಿನ ನಾವು ಸೇಡಿಗೆ ಸೇಡು ಮಾಡೋಕ್ಕೆ ಹೋಗಬಾರ್ದು. ಅವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ತಾರೆ. ನಿಮಗಿಂಥ ತೊಂದರೆಗಳಾದಾಗ ಎಚ್ಚರಿಕೆ ವಹಿಸಿ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.